ನಮಸ್ಕಾರ ವೀಕ್ಷಕ ಬಂಧುಗಳೇ, ಕಳೆದ ವಾರ ತಾನೇ ಬನಶಂಕರಿ ದೇವಾಲಯದಲ್ಲಿ ಸತ್ಯನಾರಾಯಣ ಶಾಸ್ತ್ರಿಯವರು ಕಳೆದ ನವರಾತ್ರಿಯಲ್ಲಿ ಯಾರ ಮಾಂಗಲ್ಯ ಸರವನ್ನು ಕೊಟ್ಟಂತ ಆ ಚಿನ್ನವನ್ನ ನಾಪತ್ತೆ ಮಾಡಿದ್ರೋ ಅಥವಾ ಕಳವು ಮಾಡಿದ್ರೋ ಅಥವಾ ಕಳೆದಿದ್ರೋ, ಅದನ್ನ ದೇವಾಲಯದ ಅರ್ಚಕರು ಪ್ರಶ್ನೆ ಮಾಡ್ತಾ ಇದ್ದ ಹಾಗೆ ಅದೇ ರೀತಿ ಮಾಂಗಲ್ಯ ಸರವನ್ನ ಮಾಡಿಸ್ಬೇಕು ಅಂತೇಳಿ ಕೆಲವು ಭಕ್ತಾದಿಗಳಿಂದ ಐದು ಗ್ರಾಮ್ ಹತ್ತು ಗ್ರಾಮು ಚಿನ್ನವನ್ನ ಏನು ತಗೊಂಡ್ರು, ಅದಕ್ಕೆ ಬಿಲ್ ಹಾಕ್ಸ್ಬೇಡಿ, ಶಾಕಾಂಬರಿ ದೇವಿಗೆ ಮಾಂಗಲ್ಯ ಸರ ಮಾಡಿಸ್ತೀನಿ ಅಂತೇಳಿ ಅದನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಅದನ್ನ ಮುಚ್ಚಿಡೋದಕ್ಕೋಸ್ಕರ ಪ್ರಶ್ನೆ ಮಾಡ್ತಿದ್ದ ಹಾಗೆ ಮಾಂಗಲ್ಯವನ್ನ ಪಾಲಿಶ್ ಮಾಡೋದಕ್ಕೆ ಒಬ್ಬ ವ್ಯಕ್ತಿಗೆ ಕೊಟ್ಟಿದ್ದೀವಿ ಅಂತೇಳಿ ಅದನ್ನು ಮುಚ್ಚಿಡುವಂತ ಕೆಲಸ ಮಾಡಿದ್ರು. ಬಾಬು ಸ್ವಾಮಿಯವರಿಗೆ ಕೈ ಬೀಸ್ಕೊಂಡ್ಬರ್ಬೇಕು, ಕೈ ಬೀಸ್ಕೊಂಡು ಹೋಗಬೇಕು, ಯಾವುದೇ ಬ್ಯಾಗ್ನ ತಗೊಂಡೋಗ್ಬಾರ್ದು ಅಂತ ಅಷ್ಟು ಗಿಣಿ ಹೇಳ್ದಂಗೆ ಹೇಳಿತ್ತು. ವ್ಯವಸ್ಥಾಪನಾ ಸಮಿತಿಗೆ ಪತ್ರವನ್ನು ಕೊಡ್ತು. ಆ ಪತ್ರ ಆ ಎಷ್ಟು ಮಟ್ಟಿಗೆ ನೋಟಿಸ್ ಕೊಟ್ಟರೋ ನನಗಂತೂ ಗೊತ್ತಿಲ್ಲ. ಮತ್ತೆ ತಿರ್ಗಿ ಅದೇ ವ್ಯವಸ್ಥೆ ಶುರು ಮಾಡಿದ್ದಾರೆ. ಈಗ ತಾನೇ ಕಳೆದ ವಾರದಲ್ಲಿ ಯಾರೋ ಒಬ್ಬ ಭಕ್ತಾದಿಗಳು ಮೂವತ್ತು ಸಾವಿರ ರೂಪಾಯಿ ಸೀರೆ ಕೊಟ್ಟಿದ್ರೆ ಆ ಸೀರೆನೇ ಎಸ್ಕೇಪ್ ಮಾಡಿಬಿಟ್ಟಿದ್ದಾರೆ. ದೇವರಿಗೆ ಆ ಸೀರೆಯನ್ನು ಉಡಿಸಿ ಸೀರೆನ ವಾಪಸ್ ಕೊಡಿ ಅಂತ ಕೇಳ್ಕೊಂಡಿದ್ರು. ಸೀರೆನ ಜಗನ್ಮಾತೆಗೆ ಉಡಿಸ್ಲೂ ಇಲ್ಲ, ಬರ್ತಿದ್ದಂಗೆ ಎಸ್ಕೇಪ್ ಮಾಡಿಬಿಟ್ಟಿದ್ದಾರೆ. ಅವರು ಭಕ್ತಾದಿಗಳು ಬಂದು ಎಲ್ಲಿ ನನ್ನ ಸೀರೆ ಅಂತ ಕೇಳಿದ್ರೆ ಬೆಬ್ಬೆ ಬೆಬ್ಬೆ ಅಂತಿದ್ದಾರೆ. ರಾಜು ಸ್ವಾಮಿಯವರು ಅದನ್ನು ತಗೊಂಡೋಗಿದ್ದಾರೆ ಅನ್ನುವಂಥದ್ದು ಬೇರೆ ಬೇರೆ ಅರ್ಚಕರು ಹೇಳ್ತಿರುವಂಥ ಮಾತುಗಳು. ಆದರೆ ಇವರಿಗೆ ಕೊಡಲೇಬೇಕಲ್ಲ. ಆ ಭಕ್ತಾದಿಗಳ ಕಣ್ಣಲ್ಲಿ ನೀರು ತುಂಬಿಕೊಂಡ್ರು. ಅದನ್ನು ಸಹಿಸಲಾರದೆ ನಾಲ್ಕು ಜನ ಅರ್ಚಕರು ಏಳುವರೆ ಸಾವಿರ ಏಳುವರೆ ಸಾವಿರ ಕೈಯಿಂದ ಹಣ ಹಾಕಿ ಅದೇ ರೀತಿ ಒಂದು ಸೀರೆ ತಂದು ಆ ಭಕ್ತಾದಿಗಳು ಕೊಟ್ಟರು. ಏನ್ರಿ ನಿಮ್ಗಳಿಗೆ ಪ್ರತಿ ದಿವಸ ಲಕ್ಷಾಂತರ ರೂಪಾಯಿ ಹಣವನ್ನು ದುಡಿತಿದೆ, ಕಳ್ಳತನ ಮಾಡೋದು ಒಂದು ಹವ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ, ನಿಮ್ಮ ಮನಸ್ಸಾಕ್ಷಿ ಸರಿನಾ? ಮೊನ್ನೆ ನೋಡಿದ ಕಾರ್ಯನಿರ್ವಾಹಕ ಅಧಿಕಾರಿ ಶಬರೀಶ್ ನೀರಿನ ಮೇಲೆ ಗುಳ್ಳೆ ಇದ್ದ ಹಾಗೆ ಆತ ದೇವಾಲಯಕ್ಕೂ ಆ ವ್ಯಕ್ತಿಗೂ ಯಾವುದೇ ಸಂಬಂಧ ಇಲ್ಲ. ಅವ್ರನ್ನ ಆಯುಕ್ತರ ಹತ್ರ ಕರ್ಕೊಂಡೋಗಿ ಇನ್ವಿಟೇಷನ್ ಕೊಡೋದಕ್ಕೆ ಕರ್ಕೊಂಡೋಗಿದ್ದೀರಿ. ನಿಮಗೆ ಗೌರವ ಇದೆಯಾ? ಇದು ನಿಮಗೆ ನೀವೇ ಅವಲೋಕನ ಮಾಡ್ಕೊಳ್ಳಿ. ಇಂಥ ಅವ್ಯವಸ್ಥೆಗಳು ಬನಶಂಕರಿ ದೇವಾಲಯದಲ್ಲಿ ನಡೀಬಾರದು.